ಸರ್, ಈ ಕಡೆ ನೋಡ್ರಿ.
ಯುಗಾದಿ ಉತ್ಸವ ಕಾರ್ಯಕ್ರಮವನ್ನು ಇಲ್ಲಿ ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಯುಗಾದಿ ಅಂದರೆ ತಮಗೆಲ್ಲರಿಗೆ ಗೊತ್ತಿದ್ದಂತೆ ಇಂದು ಹೊಸ ವರ್ಷ. ಬಸವಣ್ಣನವರು ಹೇಳಿದಂತೆ ಕೊರಡು ಕೊನವರದಯ ಕೊನರುವುದಯ ಅನ್ನುವಂಥ ಒಂದು ಮಾತು ಅಂದ್ರೇನು, ಇವತ್ತು ಮರಗಿಡಗಳು ಇವತ್ತು ಚಿಗುರುವಂಥ ಸಮಯ. ಇವತ್ತು ಹೊಸ ಚೈತನ್ಯ, ನಾವು ಎಂಥ ಯಾವುದೇ ವಯಸ್ಸಿನಲ್ಲಿರಲಿ, ಇವತ್ತು ನಮಗೆ ಹೊಸ ಚೈತನ್ಯ ಬರುವಂಥ ಒಂದು ಕಾಲ. ಇಂಥ ಒಂದು ಸಂಭ್ರಮ ಕಾಲದಲ್ಲಿ ನಾವೆಲ್ಲರೂ ಇವತ್ತು ಸಂತೋಷ ಪಡುವಂಥ ಕ್ಷಣ. ಇವತ್ತು ಜೀವನ ಅಂದರೆ ಸುಖ ದುಃಖಗಳು ಸಹಜ. ಆ ಕಾರಣಕ್ಕಾಗಿ ಇವತ್ತು ನಾವೆಲ್ಲರೂ ಇವತ್ತು ಬೇವು ಬೆಲ್ಲವನ್ನು ಬೆಂದು ಎಲ್ಲ ಕಷ್ಟ ಸುಖಗಳನ್ನು ಸಮಾನತೆಯ ದೃಷ್ಟಿಯಿಂದ ನೋಡಿಕೊಂಡು ಈ ಜೀವನವನ್ನು ಸಾಗಿಸಿದಾಗ ಒಂದು ಜೀವನಕ್ಕೆ ಒಂದು ಅರ್ಥ ಬರ್ತೈತಿ. ಅಂಥ ಒಂದು ಕಾಲವನ್ನು ಕಳೀಬೇಕಾದ್ರೆ ಇವತ್ತೆಲ್ಲರೂ ಕೂಡಿಕೊಂಡು, ಇವತ್ತು ನಾವೊಬ್ಬರೇ ಸಂಭ್ರಮಿಸೋದಲ್ಲ, ಇವತ್ತು ನಮ್ಮ ಸ್ವರಭಾರತಿ ಶಿಕ್ಷಣ ಸಂಸ್ಥೆಯವ್ರನ್ನ ಇಲ್ಲಿ ಕರೆಸಿ ಒಂದು ಅತ್ಯುತ್ತಮವಾದಂಥ ಸಂಗೀತ ಸುಧೆಯನ್ನು ಇವತ್ತು ನಮಗೆ ಬಡಿಸಲಿಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಅವರು. ಆ ಕಲಾ ತಂಡ ನಿಜಕ್ಕೂ ನಾನು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಇದ್ದಾಗ ಅವ್ರಿಗೆ ಅನೇಕ ಈ ಈರಂಗೌಡರು ಪೊಲೀಸ್ ಪಾಟೀಲ್ ಬೋಲ್ಟಿಗೆ ಅವರಿಗೆ ಈ ವರ್ಷ ನಾವು ನೀಡ್ತಾ ಇದ್ದೇವೆ. ಕಳೆದ ಬಾರಿ ವೆಂಕಣ್ಣ ಯರಾಶಿ ಅವರಿಗೆ ನಾವು ನೀಡಿದ್ದನ್ನು ಇಲ್ಲಿ ಸ್ಮರಿಸ್ತೇವೆ. ಹಾಗೆಯೇ ನಮ್ಮ ಶ್ರೀಮತಿಯವರಂಥ ಶ್ರೀಮತಿ ಲಲಿತಾ ನಿಂಗೋಜಿಯವರು, ಅವರು ತಾಲೂಕು ಪಂಚಾಯತ್ ಸದಸ್ಯರಾಗಿ ಮತ್ತು ಆಗಿನ ಸಂದರ್ಭದಲ್ಲಿ ಯಲಬುರ್ಗಾ ತಾಲೂಕು ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾಗಿ ಅವರು ಕೆಲಸ ಮಾಡಿ ಸುಮಾರು 10, 11 ವರ್ಷದಿಂದ ಅವರು ಅವರ ಒಂದು ಸಮಾಜಮುಖಿ ಜೀವನ ಮತ್ತು ಎಲ್ಲರೊಡನೆ ಅವರ ಏನು ಆಪ್ತ ಒಂದು ಸಂಬಂಧವನ್ನು ಇಟ್ಕೊಂಡಿದ್ರು. ಆ ಒಂದು ಹೆಸರು ಸಹಿತ ನಮ್ಮ ಕುಟುಂಬದಲ್ಲಿ ಸದಾ ಇರಬೇಕು. ಕಾಯಕ ಯೋಗಿಗಳಿಗೆ ಅಂದ್ರೆ ಭಾಳ ಪ್ರೇಮ ಇತ್ತು.